ಹರೇ ಕೃಷ್ಣ. DAHARADHIKARANA ಮುಂದುವರಿಸೋಣ. ಈ ಅಧಿಕರಣದಲ್ಲಿ 8 ಸೂತ್ರಗಳಿರುತ್ತವೆ, 14ರಿಂದ 21 ಅಥವಾ ಒಟ್ಟಾರೆ 77ರಿಂದ 84. ಇದುವರೆಗೆ ನಾವು 6 ಸೂತ್ರಗಳ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ಕೊನೆಯ 2 ಸೂತ್ರಗಳ ಅಧ್ಯಯನವನ್ನು ಮಾಡೋಣ. ಸೂತ್ರ 83. ಓಂ ಅನ್ಯಾರ್ಥಶ್ಚ ಪರಾಮರ್ಶಃ. ಓಂ ಪರಾಮರ್ಶಃ ಜೀವನ ವಿಚಾರವಾದರೂ. ಅನ್ಯಾರ್ಥಶ್ಚ ಭಿನ್ನ ಪ್ರಯೋಜನವೇ ಆಗಿರುವುದರಿಂದ ಜೀವನು ದಹರಸ್ಥನಾಗುವುದಿಲ್ಲ. ಸ ಏಷ ಎಂಬ ಪರಾಮರ್ಶವು ಜೀವನದ್ದು ಅಲ್ಲ, ಆದರೆ ಪರಂಜ್ಯೋತಿ ಎಂದು ಪ್ರಸ್ತುತವಾದ ಜ್ಯೋತಿರೂಪ ಪರಮಾತ್ಮನದ್ದಾಗಿದೆ. ಇಲ್ಲಿಯ ಏನು ವಿವರಣೆ ಇದೆ, ಏನು ಚಾಪ್ಟರ್ ಇದೆ, ಏನು ವಿಷಯ ಇದೆ, ಜೀವನಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಇದು ಪರಂಜ್ಯೋತಿ ಎಂದು ಪ್ರಸ್ತುತವಾದಂತಹ ಜ್ಯೋತಿ ರೂಪವುಳ್ಳಂತಹ ಪರಬ್ರಹ್ಮ ಪರಮಾತ್ಮನ ವಿಷಯವಾಗಿದೆ. ಆದ್ದರಿಂದ ಇಲ್ಲಿ ಅನ್ಯಥಾ ಅಂದರೆ ಅನ್ನೆಸರ್ಲಿ ಜೀವನನ್ನು ತೆಗೆದುಕೊಳ್ಳಬರಬಾರ್ದು, ಸೋಲನ್ನು ತೆಗೆದುಕೊಂಡು ಬರುವಂಗಿಲ್ಲ. ಯಂ ಪ್ರಾಪ್ಯಸ್ವೇನ ರೂಪೇಣ ಜೀವ ಅವಿನಿಷ್ಟದ್ಯತೆ ಸ ಏಷ ಆತ್ಮ ಇತಿ ಪರಮಾತ್ಮಾರ್ಥಶ್ಚ ಪರಾಮರ್ಶಃ. ಯಾರನ್ನು ಹೊಂದಿದವನಾಗಿ ಜೀವನು ತನ್ನ ನೈಜ ರೂಪದಿಂದ ಪ್ರಕಟನಾಗುವನೋ ಆ ಪರಮಾತ್ಮನೇ ಏಷ ಆತ್ಮ ಎಂದು ಹೇಳಲ್ಪಟ್ಟವನು. ಆದ್ದರಿಂದ ಏಷ ಆತ್ಮ ಎಂಬ ಪರಾಮರ್ಶವು ಪರಮಾತ್ಮಕ ವಿಷಯವಾಗಿರುತ್ತದೆ. ಫಾರ್ ಎಕ್ಸಾಂಪಲ್ಲು, ಒಂದು ಜೀವಿ ಒಬ್ಬರನ್ನು ಕೂತು ಮೆಡಿಟೇಷನ್ ಮಾಡ್ತದೆ, ಧ್ಯಾನ ಮಾಡ್ತದೆ. ಯಾರನ್ನು ಕುರಿತು ಧ್ಯಾನ ಮಾಡ್ತದೆ? ಅವನನ್ನು, ಆ ಜ್ಯೋತಿಯನ್ನು, ಪರಂ ಜ್ಯೋತಿಯನ್ನು, ಪರಮಾತ್ಮನನ್ನು ಕುರಿತು ಧ್ಯಾನವನ್ನು ಮಾಡೋದರಿಂದ ಆ ಜೀವಿಗೆ ಏನಾಗ್ತದಂದರೆ ತನಗೆ ಅಂಟಿದಂತಹ ಈ ಸಂಸಾರ ಬಂಧನ, ತನಗೆ ಅಂಟಿದಂತಹ ಲಿಂಗದೇಹ, ಅನಾದಿ ಲಿಂಗದೇಹವನ್ನು ಕಳೆದುಕೊಂಡು ಕರ್ಮ ಬಂಧನದಿಂದ ಮುಕ್ತನಾಗಿ ಆ ಏಷ ಆತ್ಮ ಅಂತ ಕರೆತಕ್ಕಂಥ ಪರಾಮರ್ಶೆ ಮಾಡ್ತಕ್ಕಂಥ ಪರಮಾತ್ಮನ ಹತ್ತಿರ ಹೋಗ್ತಾನೆ. ಅಲ್ಲಿ ಹೋಗಿ ತನ್ನ ನೈಜ ರೂಪದಿಂದ ಪ್ರಕಟನಾಗಂದರೆ ಜೀವ ಸ್ವರೂಪ ಏನ, ಜೀವ ಪರಮಾಣು ಏನಿದ್ದಾನಲ್ಲ ಜೀವ, ಅದು ಶುದ್ಧವಾದಂಥ ಏನು ಜೀವ ಇದೆಯಲ್ಲ, ಅದು ಏನಾಗ್ತಂದ್ರೆ ಅಲ್ಲಿ ಇರ್ತದೆ, ಚಿದಾನಂದವಾಗಿ ಇರ್ತದೆ ಪರಮಾತ್ಮನ ಸ್ಥಳದಲ್ಲಿ ಅಂತಕ್ಕಂಥ ವಿಷಯ ಇದಾಗಿರೋದ್ರಿಂದ ಇದು ಕೇವಲ ಪರಮಾತ್ಮನ ಮಹಿಮೆಯನ್ನು ಹೇಳ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇಲ್ಲಿ ಜೀವಿಯೇ ಸುತರಾಮ್ ಬರುವುದಿಲ್ಲ, ಜೀವಿಯ ಸಂಬೋಧನೆ ಇಲ್ಲ. ಜೀವಿಯ ಸಂಬೋಧನೆ ಯಾವಾಗಂದರೆ ಅಂತಹ ಪರಮಾತ್ಮನನ್ನು ಅದು ಏನಪ್ಪ ಅಂದರೆ ಭಜನೆ ಮಾಡಲಿಕ್ಕೆ, ಸ್ತೋತ್ರ ಮಾಡಲಿಕ್ಕೆ, ಧ್ಯಾನ ಮಾಡಲಿಕ್ಕೆ ಈ ಜೀವಿಯ ಕಾರ್ಯ ಅಂತ ಹೇಳಲಿಕ್ಕೆ ಅಷ್ಟೇ ತಿಳ್ಕೋಬೇಕು ನಾವು. ಮುಂದಿನ ಸೂತ್ರ 84. ಓಂ ಅಲ್ಪಶ್ರುತೇರಿತಿ ಚೇತ್ ತದುಕ್ತಂ. ಓಂ ಶ್ರುತೇಹೇ ದಹರಸ್ಥನಿಗೆ ಅಲ್ಪಸ್ಥಾನದಲ್ಲಿರುವಿಕೆಯು ಹೇಳಿರುವುದರಿಂದ ಜೀವನೇ ದಹರನು. ಅಂದರೆ ಸ್ವಲ್ಪ ಸ್ಥಾನದಲ್ಲಿ ಇದೆ ಆ ದಹರಸ್ಥ, ಹೃದಯಕಾಶ ಇರ್ತಕ್ಕಂಥ ವ್ಯಕ್ತಿ ಅಲ್ಪ ಸ್ಥಾನ ಇರೋದ್ರಿಂದ ಜೀವನೇ ದಹರ. ಯಾಕೆ ಜೀವ ಅಲ್ಪ ಇದ್ದಾನೆ, ಸ್ವಲ್ಪ ಸ್ಥಳದಲ್ಲಿ ಇರ್ತಾನೆ. ಇತಿ ಚೇತ್ ಹೀಗೆನ್ನುವುದಕ್ಕೂ ಉಕ್ತಂ ಸೂಕ್ತವಾದ ಉತ್ತರವನ್ನು ಹೇಳಲಾಗಿದೆ. ದಹರಂ ಪುಂಡರೀಕಂ ಇವೇ ಮೊದಲಾದ ವಾಕ್ಯಗಳಿಂದ ಹೃತ್ಪದ್ಮಸ್ಥನಿಗೆ ಅಲ್ಪ ಪ್ರದೇಶದಲ್ಲಿ ಇರುವಿಕೆಯನ್ನು ಹೇಳಿರುವುದರಿಂದ ದಹರಸ್ಥನು ವ್ಯಾಪ್ತನಾದ ಪರಬ್ರಹ್ಮ ವಿಷ್ಣುವಲ್ಲ ಎಂದು ಹೇಳುವುದು ಸರಿಯಲ್ಲ. ಏನಂದರೆ ಹೃತ್ಪದ್ಮಸ್ಥನಿಗೆ ಅಲ್ಪ ಪ್ರದೇಶದಲ್ಲಿರ್ತಕ್ಕಂಥದ್ದನ್ನು ಹೇಳಿದೆ, ಹಂಗೆ ಹೇಳ್ಕೊಂಡು ಬರೀ ಚಿಕ್ಕ ಪ್ರದೇಶದಲ್ಲಿ ಇರ್ತಾನೆ, ಆದ್ದರಿಂದ ನಾವು ಪರಬ್ರಹ್ಮ ವಿಷ್ಣು ಅಲ್ಲ, ದಹರಸ್ಥ ಜೀವ ಇತ್ಯಾದಿ ಹೇಳುವುದು ಸರಿಯಲ್ಲ. ಏಕೆಂದರೆ ಅದರ ಸಮಾಧಾನವನ್ನು ಈಗಾಗಲೇ ನಿಚಾಯತ್ವಾತ್ ಏಮಂ ಓಮವಚ್ಚ 1 to 7 already ಹಿಂದಿನ ಸೂತ್ರಗಳಲ್ಲಿ ಹೇಳಲಾಗಿದೆ. ಹೃದಯಾಕಾಶದಲ್ಲಿರುವ ಪರಮಾತ್ಮನನ್ನು ಧ್ಯಾನ ಮಾಡುವುದಕ್ಕೋಸ್ಕರಗಾಗಿ ಅದನ್ನು ಹೇಳಿದೆ. ಅಂದರೆ ಏನು, ಹೃದಯಾಕಾಶದ ಅಲ್ಪ ಸ್ಥಳದಲ್ಲಿ ಪರಮಾತ್ಮ ಇದ್ದಾನೆ ಅಂದರೆ ಏನಂತಾರೆ, ನಾವು ಅಲ್ಪರಾದ ಜೀವಿಗಳು ನಮ್ಮ ಹೃದಯಾಕಾಶದಲ್ಲಿ ಆತನನ್ನು ಧ್ಯಾನ ಮಾಡೋ ಪ್ರಕರಣ, ಜ್ಞಾನ ಪ್ರಕ್ರಿಯಾದಲ್ಲಿ ಜ್ಞಾನ ಪ್ರಕ್ರಿಯಾ ಸಂಧಿ ಅಂತ ಒಂದು ವಿಶೇಷವಾದ ಒಂದು ಸಂಧಿ ಇರ್ತದೆ, ಹರಿಕಥಾಂಸರದಲ್ಲಿದೆ. ಹಾಗೆ ಒಂದು ಧ್ಯಾನವನ್ನು ಮಾಡ್ತಕ್ಕಂಥ ಒಂದು ಸ್ಕೀಮ್ನಲ್ಲಿ ಹೇಳಲಾಗಿದೆ ಅಷ್ಟೇ ಹೊರತು ಆ ಸ್ಕೀಮ್ನಲ್ಲಿ ಪರಮಾತ್ಮ ಏನಾಗ್ಯಾನ, ಚಿಕ್ಕದಾದಂಥ ಒಂದು ಹೃದಯ ಗುಹೆಯಲ್ಲಿ ಚಿಕ್ಕ ರೂಪದಿಂದ ಇದ್ದಾನೆ. ಅದರ ಅರ್ಥ ಅವನು ದೊಡ್ಡವ ಇಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಆಗಲ್ಲ, ಎರಡೂ ಇರ್ತಾನೆ ಅವನು ಚಿಕ್ಕದಾಗಿರ್ತಾನೆ, ದೊಡ್ಡದಾಗಿರ್ತಾನೆ. ಇಲ್ಲಿ ವಿಷಯ ಹೇಳಿದ್ದೇನೆಂದರೆ ಧ್ಯಾನ, ಹೃದಯಾಕಾಶದಲ್ಲಿರುವ ಪರಮಾತ್ಮನನ್ನು ಧ್ಯಾನ ಮಾಡುವುದಕ್ಕೋಸ್ಕರವಾಗಿ ಅದನ್ನು ಹೇಳಲಾಗಿದೆ. ವ್ಯಾಪ್ತವಾದ ಆಕಾಶವು ಅಲ್ಪ ಪ್ರದೇಶದಲ್ಲಿಯೂ ಇರುವಂತೆ ವ್ಯಾಪ್ತನಾದ ಪರಮಾತ್ಮನು ಹೃದಯದ ಅಲ್ಪ ಸ್ಥಳದಲ್ಲಿ ಇರುತ್ತಾನೆ. ಉದಾಹರಣೆಗೆ ದೊಡ್ಡದಾದಂಥ ಆಕಾಶ ಇದೆ, ಒಂದು ಚಿಕ್ಕದಾದ ಒಂದು ನಾವು ಒಂದು ಪಾತ್ರೆ ತಗೊಂಡು ಆ ಪಾತ್ರೆಯಲ್ಲಿ ಆಕಾಶ ಇದೆ. ಈ ದೊಡ್ಡದಾದಂಥ ಆಕಾಶ ಚಿಕ್ಕ ಪಾತ್ರೆಯಲ್ಲಿ ಹೇಗಿದೆ ಅಂದರೆ ಇಲ್ಲ, ಅದು ಗುಣಧರ್ಮನೇ ಹೆಂಗೆ ಆಕಾಶದ ಗುಣಧರ್ಮ ದೊಡ್ಡ ಸ್ಥಳದಲ್ಲಿ ದೊಡ್ಡದಾಗಿರ್ತದೆ, ಚಿಕ್ಕದಲ್ಲಿ ಅದು ಚಿಕ್ಕದಲ್ಲಿ ಇದೆ. ಹಾಗೆಯೇ ಪರಮಾತ್ಮನು ಹೃದಯ ಗುಹೆಯಲ್ಲಿ ಸೂಕ್ಷ್ಮ ರೂಪದಿಂದ ನಮ್ಮ ಸೂಕ್ಷ್ಮವಾದಂಥ ಜೀವಿಯ ಜೊತೆಗೆ ಇರ್ತಾನೆ, ಅಲ್ಲಿ ದೊಡ್ಡ ಬೃಹದಾಕಾರವಾಗಿರ್ತಾನೆ. ಹೃದಯದಲ್ಲಿ ಪರಮಾತ್ಮನು ಏನಿದ್ದಾನಲ್ಲ ಅವನಿಗೆ ಬಿಂಬ ಅಂತೇವೆ, ನಾವು ಜೀವಿಗಳು ಅವನ ಜೊತೆಗೆ ಏನಿರ್ತಾನೆ ಅದಕ್ಕೆ ನಾವು ಪ್ರತಿಬಿಂಬ ಅಂತೇವೆ. ಬಿಂಬ ಪ್ರತಿಬಿಂಬ ಭಾವವನ್ನು ಮಾಡಿ ನಾವು ಏನಪ್ಪ ಧ್ಯಾನವನ್ನು ಮಾಡಬೇಕು. ನಾವು ನಮ್ಮ ಪ್ರತಿಬಿಂಬ, ನಾವು ಪ್ರತಿಬಿಂಬ, ನಮ್ಮ ಬಿಂಬ ಪರಮಾತ್ಮ, ಬಿಂಬ ಪ್ರತಿಬಿಂಬ ಭಾವ, ಬಿಂಬಾನುಸಂಧಾನವನ್ನು ಮಾಡಿ ನಾವು ಧ್ಯಾನವನ್ನು ಮಾಡಬೇಕು. ಅದು ಒಂದೇ ಸ್ಕೀಮ್ ಇರೋ ಧ್ಯಾನದಲ್ಲಿ, ಮತ್ತು ಬೇರೆ ಎಲ್ಲ ಸ್ಕೀಮ್ಗಳನ್ನು ಏನು ಹೇಳ್ತಾರಲ್ಲ ಅದು ಅಲ್ಲ. ನಮ್ಮ ಹೃದಯದಲ್ಲಿರ್ತಕ್ಕಂಥ ಪರಮಾತ್ಮನನ್ನು ನಾವು ಧ್ಯಾನ ಮಾಡಬೇಕು. ದಹರ ಇತಿ ಅಲ್ಪಶ್ರುತೇಃ ನ ಇತಿ ಚೇತ್ನ ನಿಚಾಮ್ಯತ್ವಾತ್ ಏವಂ ವ್ಯೋಮವಚ್ಚ ಇತ್ಯುಕ್ತತ್ವಾತ್ ಏಷ ಮೇ ಆತ್ಮ ಅಂತರ್ಹೃದಯೇ ಜಾಯಾನ್ ಇತಿ ಶ್ರುತ್ಯುಕ್ತತ್ವಾಚ್ಚ.
ಹೃದಯಾಕಾಶವು ಅಲ್ಪ ಎಂದರೆ ಅಲ್ಪ ಪ್ರದೇಶವುಳ್ಳದ್ದು ಎಂದು ಶ್ರುತಿ ಇರುವುದರಿಂದ ಹೃದಯದಲ್ಲಿ ಹೃತ್ಪದ್ಮದಲ್ಲಿರುವವನು ವ್ಯಾಪ್ತನಾದ ವಿಷ್ಣುವಲ್ಲ ಎಂದು ಹೇಳುವುದು ಅಯುಕ್ತ. ಏಕೆಂದರೆ ಈ ಹಿಂದೆ 127ದಲ್ಲಿ ಹೃದಯಾಕಾಶದಲ್ಲಿರುವನೆಂದು ಧ್ಯಾನ ಮಾಡೋದಕ್ಕೋಸ್ಕರವಾಗಿ ಹಾಗೆ ಹೇಳಿದೆ. ಅಲ್ಲದೆ ನನ್ನ ಹೃದಯದಲ್ಲಿಯ ಈ ಪರಮಾತ್ಮನು ದೇಶ ಕಾಲ ಗುಣಗಳಿಂದ ವ್ಯಾಪ್ತನು ಪೂರ್ಣನು ಎಂದು ಶ್ರುತಿಯಲ್ಲಿ ಹೇಳಿದೆ. ನಮ್ಮ ಹೃದಯದಲ್ಲಿ ಏನಿರ್ತಕ್ಕಂಥ ಪರಮಾತ್ಮ ಅವನು ಇಲ್ಲಿ ಅನುರೂಪವಾಗಿದ್ದನು, ಅವನು ಬೃಹದ್ ರೂಪದಿಂದ ಇದ್ದಾನೆ. ವ್ಯಾಪ್ತವಾದ ಆಕಾಶವು ಅಲ್ಪ ಪ್ರದೇಶದಲ್ಲಿರುವಂತೆ ವ್ಯಾಪ್ತನಾದ ವಿಷ್ಣು ಅಲ್ಪ ಸ್ಥಳದಲ್ಲಿಯೂ ಇರುತ್ತಾನೆ. ಅಧಿಕರಣ ಸಂಗ್ರಹ ವಿಷಯ. ಈ ಅಧಿಕರಣದಲ್ಲಿ ಹೃತ್ಪದ್ಮಸ್ಥನು, ಹೃದಯದೊಳಗಿನ ಅಲ್ಪಾಕಾಶದಲ್ಲಿರುವವನು ದಹರಸ್ಥನು ವಿಷಯ. ಸಂಶಯ ಏನು? ದಹರಸ್ಥನು ಆಕಾಶನು, ಅಲ್ಪಾಕಾಶದಲ್ಲಿರುವವನು ಏನಪ್ಪ ಜೀವಿಯೋ ಪರಬ್ರಹ್ಮನಾದ ವಿಷ್ಣು ಅಂತ ಸಂಶಯ. ಪೂರ್ವಪಕ್ಷ ಅಲ್ಪ ಅಕ್ಷರಾಧಿಕರಣದಲ್ಲಿ ವಿಷ್ಣುವಿಗೆ ಹೇಳಲಾದ ಚಂದ್ರ ಸೂರ್ಯಾದಿ ಆಧಾರತ್ವವು ಛಾಂದೋಗ್ಯದಲ್ಲಿ ದಹರಸ್ಥ ಆಕಾಶಕ್ಕೆ ಉಕ್ತವಾಗಿದೆ. ಏತಸ್ಮಿನ್ ಬ್ರಹ್ಮಪುರೇ ಪುಂಡರೀಕಂ. ಆದ್ದರಿಂದ ಚಂದ್ರ ಸೂರ್ಯಾದಿ ಆಧಾರವಾದ ಆಕಾಶವೇ ದಹರಸ್ಥ. ಯಾಕಂದರೆ ಆಕಾಶವು ಸೂರ್ಯ ಚಂದ್ರರಿಗೆ ಏನು ಆಶ್ರಯವನ್ನು ಕೊಟ್ಟಿದೆ. ಹಾಗೆ ಆದ್ದರಿಂದ ಆಕಾಶನೇ ಇಲ್ಲಿ ಹೃದಯದಲ್ಲಿ ಕೂಡ ಇದೆ. ಅದೇ ನಮ್ಮ ಹೃದಯದಲ್ಲಿ ಸಣ್ಣ ಜಾಗಕ್ಕೆ ಆಶ್ರಯ ಕೊಟ್ಟಿದೆ ಜಾಗಕ್ಕೆ ಜೀವಿಗಿರಲಿಕ್ಕೆ ಅಂತ. ಇನ್ನು ಏಷತೆ ಆತ್ಮ ಎಂದು ನಿರ್ದೇಶಿಸಲ್ಪಟ್ಟ ಜೀವನು ದಹರಸ್ಥನಾಗುವುದು. ಹೃದಯದಲ್ಲಿ ಜೀವ ಇದೆ, ಆದ್ದರಿಂದ ಇದನ್ನು ಜೀವ ಇರೋದನ್ನು ಹೃದಯ ಇದೆ, ಆಮೇಲೆ ದೇಹ ನಡೀತಾ ಇದೆ ಅಂತಕ್ಕಂಥದ್ದು. ಪರಂ ಜ್ಯೋತಿ ಉಪಸಂಕ್ರಮ್ಯ ಎಂಬಲ್ಲಿ ಈ ಜೀವನ ಪರಾಮರ್ಶೆ ಇದೆ ಅಂತ ಹೇಳಿ ಪೂರ್ವಪಕ್ಷ. ಸಿದ್ಧಾಂತ ಏನಾಗ್ತಾನಂದರೆ ಹೃತ್ಪದ್ಮಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ದಹರಸ್ಥನಿಗೆ ಹೇಳಲಾದ ಅಪಹತ ಪಾಪತ್ಮ ಪಾಪಲೇಪ ರಾಹಿತ್ಯ, ಪರಮಾತ್ಮನಿಗೆ ಮಾತ್ರ ಏನಪ್ಪ ಅಂದ್ರೆ ದೋಷನೇ ಇಲ್ಲ, ಪಾಪವನೇ ಇಲ್ಲ, ಒಂದು ಸ್ವಲ್ಪ ತುಣುಕು ಕೂಡ ಇಲ್ಲ, ಅದು ಜೀವಿಗಿದೆ ಪಾಪ. ಆದ್ದರಿಂದ ಅಪಹತ ಪಾಪಾತ್ಮ ಇರುವುದರಿಂದ ಅದು ಪರಬ್ರಹ್ಮನಾದ ವಿಷ್ಣುವೇ ಇದ್ದಾನೆ ಹೃದಯದಲ್ಲಿ ಇರತಕ್ಕಂಥವ. ಸರ್ವೇಶ್ವರತ್ವ, ಮುಕ್ತ ಪ್ರಾಪ್ಯತ್ವ ನೋಡ, ಎಲ್ಲರಿಗೂ ಈಶ್ವರನು ಎಲ್ಲರನ್ನೂ ರೂಲ್ ಮಾಡ್ತಾನೆ, ಮತ್ತು ಮುಕ್ತಿಯನ್ನು ಕೊಡ್ತಕ್ಕಂಥವನು ಅವನೇನೆ. ಪರಮಾತ್ಮನೇ ಜೀವಿಗಳಿಗೆ ಸಾಧನಾ ನಂತರ ಮುಕ್ತಿಯನ್ನು ಕೊಡ್ತಕ್ಕಂಥವು. ಇವೆಲ್ಲ ಜೀವಿಗಳ ಧರ್ಮ ಅಲ್ಲ, ಪರಮಾತ್ಮ ಪರಬ್ರಹ್ಮನಾದ ವಿಷ್ಣುವಿನ ಧರ್ಮಗಳಾಗಿದೆ. ಅಲ್ಲದೆ ಹೃತ್ಕಮಲವು ಬ್ರಹ್ಮಲೋಕ ಎಂಬ ಉಪನಿಷತ್ತು, ಹೃತ್ಕಮಲಕ್ಕೆ ಬ್ರಹ್ಮಲೋಕ ಅಂತ ಉಪನಿಷತ್ನಲ್ಲಿ ಹೇಳಿದ್ದಾರೆ. ಬ್ರಹ್ಮಲೋಕದಲ್ಲಿರುವ ಅರ ಮತ್ತು ನ್ಯಾ ಎಂಬ ಎರಡು ಸುಧಾ ಸಮುದ್ರಗಳು ವಿಷ್ಣು ಲೋಕದಲ್ಲಿವೆ, ಶ್ವೇತದೀಪ ಮತ್ತು ವೈಕುಂಠ ಎಂದು ಹೇಳಿದ್ದರಿಂದ ದಹರಸ್ಥನು ವಿಷ್ಣು. ಬ್ರಹ್ಮಲೋಕ ಅಂದ್ರೇನು? ಪರಬ್ರಹ್ಮಲೋಕ. ಅವು ಏನಪ್ಪ ಅಂತಂದರೆ ಅವು ಸಚ್ಚಿದಾನಂದ ಲೋಕಗಳವು, ಲೋಕಗಳು ನಾಶವಾಗೋದಿಲ್ಲ ಹೇಳಿದ್ರಿಂದ ದಹರಸ್ಥನು ವಿಷ್ಣುವೇ ಆಗಿದ್ದಾನೆ. ಮೇಲಾಗಿ ಹೃತ್ಕಮಲದಲ್ಲಿರುವವನು ವಿಷ್ಣುವೇ ಎಂದು ಪ್ರಸಿದ್ಧಿ ಇದೆ. ಕಮಲ ಅಂತಂದರೆ ಏನಪ್ಪ ಅಂದ್ರೆ ವಿಷ್ಣುವನೇ ಅಂತ ಬರ್ತು ನೋಡ್ರಿ. ಏನಪ್ಪ ಅಂದರೆ ಯಾವುದೇ ವಿಚಾರದಲ್ಲಿ ನೋಡಿದ್ರು ಕಮಲ ವಿಷ್ಣುವಿಗೆ ಕನೆಕ್ಟೆಡ್ ಆಗಿ ಇದೆ. ಆದ್ದರಿಂದ ಈ ಧೈರಾಣದ ಏನಪ್ಪ ಅಂದ್ರೆ ನಮ್ಮ ಹೃದಯಾಕಾಶದಲ್ಲಿ ಇರ್ತಕ್ಕಂಥ ಪರಮಾತ್ಮ ಮೂಲೇಶ, ಅಗ್ರೇಶ ಪ್ರದೇಶ ಅಂತ ಮೂರು ರೂಪಗಳಿಂದ ಇದ್ದಾನೆ. ಅವನೇ ನಮಗೇನಪ್ಪ ಬಿಂಬರೂಪಿಯಾಗಿದ್ದಾನೆ. ನಾವು ಜೀವಿಯಲ್ಲಿದ್ದೇವೆ, ನಾವು ಪ್ರತಿಬಿಂಬ ರೂಪ ಆಗಿದ್ದೇವೆ. ಆ ಬಿಂಬ ಪ್ರತಿಬಿಂಬದ ಬಗ್ಗೆ ತಿಳುವಳಿಕೆ ಕೊಡ್ಕೊಳ್ಳೋದು ಅದೇ ನಮಗೆ ಏನಪ್ಪ ಅಂದರೆ ಜ್ಞಾನ, ಅಪರೋಕ್ಷ ಜ್ಞಾನ ಅಂತಾರೆ. ಅದನ್ನು ಆ ಬಿಂಬವನ್ನು ನಾವು ಸ್ಪಷ್ಟವಾಗಿ ನಮ್ಮ ಹೃದಯದಲ್ಲಿ ನೋಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು, ಸಾಧನೆಯನ್ನು ಮಾಡಬೇಕು. ಜ್ಞಾನ ಭಕ್ತಿ ವೈರಾಗ್ಯವನ್ನು ಇಟ್ಟುಕೊಂಡು ಧ್ಯಾನದಿಂದ ಅದನ್ನು ಕಾಣಲಿಕ್ಕೆ ಸಾಧ್ಯ. ಹರಿಕಥಾಮೃತಸಾರದಲ್ಲಿ ಇದರ ಬಗ್ಗೆ ವಿಶೇಷವಾಗಿ ವರ್ಣನೆಯನ್ನು ಮಾಡಿದ್ದಾನೆ. ಮತ್ತೆ ಮುಂದುವರಿಸೋಣ, ಮುಂದಿನ ಅಧಿಕರಣಕ್ಕೆ ಹೋಗೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.